ಮಕ್ಕಳ ವಚನಗಳು. ಕಾಯಕವೇ ಕೈಲಾಸ. ಅರ್ಥ ಕೆಲಸವೇ ದೇವರ ಸೇವೆ. ಉಳಿಯದ ದೇಹಕ್ಕೆ ಹಂಬಲವೇನು ಎಂದರೆ ದೇಹ ಶಾಶ್ವತವಲ್ಲ, ಅದಕ್ಕೆ ಅಹಂಕಾರ ಮಾಡಬಾರದು. ಮಣ್ಣಿನ ಕುಂಭದಂತೆ ದೇಹವು, ಒಳಗೊಂದು ಆತ್ಮವಿದೆ. ದೇಹ ಮಣ್ಣಿನ ಪಾತ್ರೆಯಂತೆ, ಅದರೊಳಗೆ ಅಮೂಲ್ಯವಾದ ಆತ್ಮವಿದೆ. ಶಿವನೇ ನನಗೆ ತಂದೆ, ಶಿವನೇ ನನಗೆ ತಾಯಿ ಅಂದರೆ ದೇವರೇ ನಮ್ಮ ನಿಜವಾದ ಪಾಲಕರು. ನೀನಿಲ್ಲದೆ ನನಗೇನು? ಅರ್ಥ ದೇವರಿಲ್ಲದೆ ಬದುಕಿನಲ್ಲಿ ಸಂತೋಷವಿಲ್ಲ. ಅರಿವಿಲ್ಲದವನಿಗೆ ಅರಣ್ಯವೇ ಊರು. ಅರ್ಥ ಜ್ಞಾನವಿಲ್ಲದವನಿಗೆ ಎಲ್ಲವೂ ಅಪ ಅಪರಿಚಿತ. ಎಲ್ಲರೊಡನೆ ಒಳ್ಳೆಯದಿರಲಿ, ದೇವರ ನೆನೆಯುತ್ತಿರಲಿ. ಇದರ ಅರ್ಥ ಎಲ್ಲರೊಂದಿಗೆ ಒಳ್ಳೆಯದಾಗಿ ನಡೆದುಕೊಳ್ಳಬೇಕು ಮತ್ತು ದೇವರನ್ನ ನೆನೆದುಕೊಳ್ಳಬೇಕು. ಸತ್ಯವಿಲ್ಲದೆ ಬದುಕಿನಲ್ಲಿ ಮೌಲ್ಯವಿಲ್ಲ. ಅರ್ಥ ಸುಳ್ಳಿನಿಂದ ಬದುಕು ವ್ಯರ್ಥ, ಸತ್ಯವೇ ಶ್ರೇಷ್ಠ ಎಂಬುದು. ಮಿತವಾಗಿ ತಿನ್ನು, ಮಿತವಾಗಿ ಮಾತನಾಡು. ಇದರ ಅರ್ಥ ಅತಿ ಮಾಡಬಾರದು, ಮಿತವ್ಯಯ ಜೀವನವೇ ಶ್ರೇಷ್ಠ ಎಂದರ್ಥ. ಅರಿವಿಲ್ಲದೆ ದೇವರನ್ನ ಕಾಣಲಾರೆ. ಅರ್ಥ ದೇವರನ್ನ ಅರಿಯಲು ಜ್ಞಾನ ಮತ್ತು ಭಕ್ತಿ ಬೇಕು ಎಂಬುದು ಇದರ ಅರ್ಥವಾಗಿದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.